ನಾವು ಯಾರನ್ನ ನಾವು ಬಹುತೇಕ ನಂಬಿದ್ದೀವಿ. ನಾವೇನಂತೀವಿ ಅಂತಂದ್ರೆ ಒಂದು ರೂಢಿ ಪದ್ಧತಿಯಲ್ಲಿ ನೀಡಿ ಏನೋ ಪಂಕ್ತಿ ಯಾವುದಾದ್ರೆ ಏನೋ ನೀಡೋ ನಮ್ಮನಾಗ ನಮ್ಮವನಾಗಿರ್ಬೇಕಂತ. ಪಂಕ್ತಿ ಯಾವುದಾದ್ರೆ ಏನು ಊಟಕ್ಕೆ ಕುಂತವಾಗ ನೀಡೋ ನಮ್ಮದಾಗಿದ್ರೆ ಯಾವ ಬೇಕಾದ್ರೆ ನೀಡ್ತಾನಂತಂದ್ರೆ ಲಾಸ್ಟಿಗೆ ಕೊನೆಗೆ ತೆಗೆದಿಟ್ಟು ಬಕೆಟಾದ್ರೆ ತಂದು ನಮಗೆ ನೀಡ್ತಾನಂತ. ಅದ್ರಂಗೆ ನಾವು ಸಿದ್ದರಾಮಯ್ಯನ ನಮ್ಮವನು ಅಂದ್ಕೊಂಡಿದ್ದೀವಿ ನಾವು. ಯಾಕಂದ್ರೆ ಪಂಕ್ತಿ, ಯಾಕಂದ್ರೆ ಎರಡು ಎರಡನೇ ಪಂಕ್ತಿ ಬಂದಿರತಕ್ಕಂಥ ಸಿದ್ದರಾಮಯ್ಯ ಮೊದಲನೇ ಪಂಕ್ತಿ ಬಂದವಾಗ ಆಸೆ ಪಟ್ಟಿವಿ, ನೀಡ್ತಾನೆ ನಮಗೆ ಗ್ಯಾರಂಟಿ, ನೀಡ್ತಾನೆ ನಮಗೆ ಗ್ಯಾರಂಟಿ ಅಂತ. ಆದ್ರೆ ಸಿದ್ದರಾಮಯ್ಯ ನೀಡಲಿಲ್ಲ, ನಮ್ಮನ್ನ ನಿರಾಶೆ ಮಾಡ್ದ. ಸ್ವಾಮಿ, ಎರಡನೇ ಪಂಕ್ತಿ ನಿಂದಿದು, ಎರಡನೇ ಪಂಕ್ತಿಗೆ ಬಂದಿದೀಯಾ, ಇವತ್ತು ನೀಡ್ತಾನಂತಂದ್ರೆ ಸಹಿತ ಇವತ್ತು ನಿನಗೆ ಏಳು ಜನರ ಸದಸ್ಯತ್ವ ಪೀಠ ಕೊಟ್ಟಿರ್ತಕ್ಕಂಥ ಒಂದು ತೀರ್ಪನ್ನು ನೀನು ಅಲ್ಲಗಳಿತಿದೆ ಅಂತಂದ್ರೆ ನಾಚಿಕೆಡ್ತನ. ಒಂದು ಸಿದ್ದರಾಮಯ್ಯನವರೇ, ನೀವು ಅಹಿಂದ ಬಹುಶಃ ಆ ಮತ್ತು ಈ ಹಿಡ್ಕೊಂಡು ದಾನ್ನ ನೀನು ದಮನಿಸ್ತೀಯ, ದಾಕ್ಕ ನೀನು ಯಾವುದೇ ಒತ್ತು ಕೊಟ್ಟಿಲ್ಲ. ಆ ಆ ಈ ಇಂದ ಈ ಮೂರನೇ ನಡೆದಲ್ಲ, ಆ ಮತ್ತು ಈ ಹಿಡ್ಕೊಂಡು ದಾನ್ನ ನೀನು ಒತ್ತು ಕೊಟ್ಟಿಲ್ಲ ಅನ್ನೋದು ನನ್ನ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಸ್ವಾಮಿ, ಅರ್ಥ ಮಾಡ್ಕೊಳ್ರಿ, ನೀನು ಬಂದಿರತಕ್ಕಂಥದ್ದು ಅಧಿಕಾರಕ್ಕ ರೀ. ಕಳೆದ ಇಪ್ಪತ್ತು ವರ್ಷಗಳಿಂದ ಬ್ಯಾಕ್ಲಾಗ್ ಹುದ್ದೆ ತುಂಬಿಲ್ಲ, ಒಂದು ಲಕ್ಷ ಐವತ್ತು ಸಾವಿರ ಹುದ್ದೆಗಳಿವೆ. ಏನ್ರಿ ನೀವು ಕೊಟ್ಟಿರ್ತಕ್ಕಂಥ ಭಾಗ್ಯ? ಗಂಜಿ ಭಾಗ್ಯ ಕೊಟ್ಟಿದ್ದಿ. ಗಂಜಿ ಭಾಗ್ಯ ಬೇಕಿಲ್ಲ ನಮಗೆ, ಸ್ವಾಭಿಮಾನದ ಭಾಗ್ಯ ಬೇಕು, ಉದ್ಯೋಗ ಭಾಗ್ಯ ಬೇಕು, ಭೂ ಹಂಚಿಕೆ ಭಾಗ್ಯ ಬೇಕು. ಅಂಥದ್ದು ಸಿದ್ದರಾಮಯ್ಯ ನಾಚಿಕೆ ಬರ್ಬೇಕು ನಿಮಗೆ. ಇವತ್ತಿಗೆ ನೀನು ಒಂದು ಬ್ಯಾಕ್ಲಾಗ್ ಹುದ್ದೆ ತುಂಬಿಲ್ಲ, ಇದು ಬಹು ದಲಿತರಿಗೆ ಮಾಡಿರ್ತಕ್ಕಂಥ ಬಹುದೊಡ್ಡ ಅನ್ಯಾಯ ರೀ. ಕಾಲ ಕಾಲಕ್ಕೆ ನಮಗೆ ದಲಿತರಿಗೆ ನೀವು ಬ್ಯಾಕ್ಲಾಗ್ ಉದ್ಯೋಗ ತುಂಬಿ ನಮಗೆ ನನ್ನ ಸರಿಯಾದ ರೀತಿಯಲ್ಲಿ ನಮಗೆ ನ್ಯಾಯಯುತವಾದ ಬೇಡಿಕೆ ಆಗಿರ್ತಕ್ಕಂಥ ಸದಾಶಿವದ ಆಯೋಗದ ಬೇಡಿಕೆಯನ್ನು ನಮಗೆ ಈಡೇರಿಸಿದ್ರೆ ಎಷ್ಟು ಜನ ನಾವು ಉದ್ಯೋಗಸ್ಥರಾಗ್ತಿದ್ದೀವಿ ರೀ. ತಲೆಮಾರು ಕಳ್ಕೊಂಡಿದ್ದೀವಿ ರೀ, ನನ್ನ ಬಹುತೇಕ ನನ್ನ ಹಿರಿಯರನ್ನೆಲ್ಲ ಕಳ್ಕೊಂಡಿದ್ದೀವಿ. ಇದಕ್ಕಾಗಿ ಸತ್ತೋದ್ರು ಹೋರಾಟ ಮಾಡಿ ಮೂವತ್ತು ವರ್ಷಗಳಿಂದ ಇವತ್ತು ನಮಗೆ ಅದೇ ಪರಿಸ್ಥಿತಿ ಬಂದ ವಯೋಮಿತಿ ಮೀರಿದೆ. ನಾಲ್ಕು ನಾಲ್ಕು ಪದವಿ ಮಾಡ್ಕೊಂಡಿವಿ, ಒಂದು ಉದ್ಯೋಗ ಇಲ್ಲ ರೀ. ನಮಗೆ ಗಂಜಿ ಭಾಗ್ಯ ಬೇಕಿಲ್ಲ, ನಮಗೆ ಭೂಮಿ ಭಾಗ್ಯ ಬೇಕು, ನಮಗೆ ಉದ್ಯೋಗ ಭಾಗ್ಯ ಬೇಕು, ಶಾಶ್ವತವಾದಂಥ ಸ್ವಾಭಿಮಾನದ ಭಾಗ್ಯ ಬೇಕು. ಸಿದ್ದರಾಮಯ್ಯವರೇ, ಈಗಲೂ ಕಾಲ ಮಿಂಚಿಲ್ಲ, ಎರಡನೇ ಅವಧಿಗೆ ಬಂದಿದ್ದೀರಿ, ಈಗಲೂ ಆಶಾವಾದಿಗಳಾಗಿದ್ದೀವಿ ನಾವು. ಈಗಲಾದರೂ ನೀವು ಎಚ್ಚೆತ್ತುಕೊಂಡು ಬಹುದೊಡ್ಡ ಸಂಖ್ಯೆ, ನೀವೇನು ಹೇಳಿದ್ರಿ, ಜನಸಂಖ್ಯೆ ಗಣಿತ, ನೀವು ಜಾತಿ ಗಣಿತ ಮಾಡಿದಿರಿ, ಜನ ಜನಗಣಿತ ಯಾವಾಗಲಾಗ್ತಿತ್ತು ರೀ. ಜಾತಿ ಗಣಿತದ ಉದ್ದೇಶ ಏನು ನಿಮ್ದು? ಜಾತಿ ಗಣಿತ ಆಗಿ ನಿನ್ನ ಅಧಿಕಾರದಲ್ಲಿ ಕಳೆದ ಹನ್ನೊಂದು ವರ್ಷ ಆಯ್ತು. ಅತಿ ಹೆಚ್ಚು ಜಾತಿ ಗಣತಿಯ ಪ್ರಕಾರ ಈಗಾಗಲೇ ನುಸುಳಿರ್ತಕ್ಕಂಥ ವರದಿ ಪ್ರಕಾರ ಒಂದು ಕೋಟಿ ನಲವತ್ತು ಲಕ್ಷ ಜನ ಮಾದಿಗರಿದ್ದೇವೆ, ಬಹುಸಂಖ್ಯಾತರು ನಾವು. ನಿನಗೆ ಈ ಜಾತಿ ಜನಗಣಿತ ನೀನು ಮಾಡಿರ್ತಕ್ಕಂಥ ಜಾತಿ ಗಣಿತ ನೀನು ವರದಿ ತರ ಹೊರಗೆ ತರಕಾಗ್ತಾ ಸಾಧ್ಯನಾ? ನಿನಗೆ ಆಗ್ತಾ ಇಲ್ಲ. ಯಾಕ್ರಿ ಮಾಡ್ತೀರಿ? ಸ್ವಾಭಿಮಾನದ ಅಧಿಕಾರ ಅಂತ ಹೇಳ್ತಿದ್ವಿ, ಸ್ವಾಭಿಮಾನದಿಂದ ಬಂದಿನಿ ಅಂತ ಹೇಳ್ತಿದ್ದೆ, ನಾನು ಸಾಮಾಜಿಕ ನಾಯಕ ಅಂತ ಹೇಳ್ತಿದ್ದೆ, ಸಾಮಾಜಿಕ ಅಭಿವೃದ್ಧಿ ಅಧಿಕಾರ ಅಂತ ಹೇಳ್ತಿದ್ದೆ. ಎಲ್ಲಿ ಹೋಯ್ತು ನಿನ್ವೆಲ್ಲ ಗುಣಗಳು? ಅಧಿಕಾರದ ಕುರ್ಚಿಗೆ ಅಂಟಿಕೊಂಡಿದ್ದಿ, ಅಧಿಕಾರದ ಆಸೆಗೆ ಬಿದ್ದಿದ್ದಿ. ದಯಮಾಡಿ ಈಗಲೂ ಕಾಲ ಮಿಂಚಿಲ್ಲ, ಇನ್ನ ಕಡಿಮೆ ಅವಕಾಶ ಕೊಡ್ತಾ ಇದೀವಿ ನಾವು. ತಕ್ಷಣಕ್ಕೆ ನಾಳೆ ಐದನೇ ತಾರೀಕಿಗೆ ಬಂದವಾಗ, ನನ್ನ ಜಿಲ್ಲೆಗೆ ಬಂದವಾಗ ಘಂಟಾಘೋಷವಾಗಿ ಇದನ್ನ ಜಾರಿಗೆ ತರ್ತಂತೇಳಿ ಘೋಷಣೆ ಮಾಡದೇ ಇದ್ರೆ ಇಡೀ ರಾಜ್ಯಾದ್ಯಂತ ಅತ್ಯುರಿತದ ಬಹುಸಂಖ್ಯಾತರು ನಾವು, ಹಸುಗಂಡವ್ರು ನಾವು, ನೊಂದವ್ರು ನಾವು, ಬೆಂದವ್ರು ನಾವು. ದಯಮಾಡಿ ಇಲ್ಲಿ ನನಗೆ ಎರಡು ಇನ್ನ ಸಾಕಷ್ಟು ವಿಚಾರಗಳನ್ನ ಮಾತನಾಡ್ತಕ್ಕಂಥ ವಿಚಾರ ಇತ್ತು. ಆದರೆ ಬಹುತೇಕರು ಇಲ್ಲಿನೂ ಹಿರಿಯರು ಈಗಾಗಲೇ ಮಾಜಿ ಶಾಸಕರಿದ್ದಾರೆ, ಬಹುತೇಕ ಬೇರೆ ಬೇರೆ ಸಮುದಾಯದ ಜನಾಂಗ ಇದ್ದಾರೆ, ಅವರೆಲ್ಲ ಮಾತನಾಡ್ತಕ್ಕಂಥ ಅವಕಾಶ ಇದೆ. ಅದಕ್ಕಾಗಿ ನಾನು ಎಲ್ಲ ಸಮಯದ ಪರಿಗಣನೆ ಇಟ್ಟುಕೊಂಡು ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ದಯಮಾಡಿ ಜೈ ಮಾದಿಗ, ಜೈ ಮಾದಿಗ.
ಜೈ ಮಾದಿಗ, ಜೈ ಜೈ ಮಾದಿಗ.
ದಲಿತರ ಸಿಟ್ಟು ರಟ್ಟೆಗೆ ಬಂದರೆ, ದಲಿತರ ಸಿಟ್ಟು ರಟ್ಟೆಗೆ ಬಂದರೆ ಸುಮಾರು ನಾವು ಈಗಾಗಲೇ ಹೇಳಿದ್ದೀನಿ, ಸಂಖ್ಯೆಯನ್ನು ಘೋಷಣೆ ಮಾಡಿದ್ದೀನಿ, ಒಂದು ಕೋಟಿ ನಲವತ್ತು ಜನಸಂಖ್ಯೆ ಇರ್ತಕ್ಕಂಥ ಮಾದಿಗ ಸಮುದಾಯ. ಇಲ್ಲಿಗೆ ನನಗೆ ಅವಕಾಶ ಕೊಟ್ಟಿರೋದಕ್ಕಾಗಿ.